ನಮಾಮಿ ಶಂಕರ. ಗುರುಗಳೇ, ಎಷ್ಟು ದುಡಿದ್ರು ಊಟಕ್ಕೆ ಹತ್ತಿಲ್ಲ ಗುರುಗಳೇ, ಇನ್ ಬಟ್ಟೆಗೆಲ್ಲಿ ಗುರುಗಳೇ, ಸೂರಿಗೆಲ್ಲಿ ಗುರುಗಳೇ ಅಂತ ಒದ್ದಾಡ್ತೀವಿ ನೋಡಿ. ಸೂರಿನ ಕತೆ ಆಮೇಲೆ ಎಲ್ಲೋ ಮಲ್ಕೋಬಹುದು ಒಂದು ಬಾಡಿಗೆ ಮನೇಲಿ. ಬಟ್ಟೆ ಕತೆ ಬಿಡಿ, ಹರಿದ ಬಟ್ಟೆ ಹಾಕೊಂಡು ಬದುಕ್ಬಿಡ್ಬೋದು. ಆದ್ರೆ ಎಷ್ಟು ಕಷ್ಟಪಟ್ಟರು ಬೊಗಸೆ ಊಟಕ್ಕೆ ಆಗ್ತಿಲ್ಲ ಅಂತ ಹೇಳ್ಬಿಟ್ರೆ ಮನಸ್ಸು ಹೊಡೆದೋಗ್ಬಿಡುತ್ತೆ ನಮ್ಗೆ, ಬೇಡ ಜೀವನ ಇನ್ನು. ಇಂಥ ಒಂದು ಕಡು ಕಷ್ಟಕ್ಕೆ ನಿತ್ಯ ಊಟ ದಾರಿದ್ರ್ಯಕ್ಕೆ ಒಂದು ಪರಿಹಾರ ಉಂಟು. ನಿತ್ಯ ಊಟ ದಾರಿದ್ರ್ಯಕ್ಕೆ ಅಂದ್ರೆ ಒಪ್ಪತ್ತು ಊಟಕ್ಕೂ ಇಲ್ಲ ಗುರುಗಳೇ, ಎಲ್ಲೋ ವಾರಾನ ತಿನ್ಕೊಂಡು ಬದುಕ್ತಿದ್ವಿ. 2 ದಿನಕ್ಕೊಮ್ಮೆ ಒಂದು ಒಳ್ಳೆ ಊಟ ತಿಂದ್ರೆ ಜಾಸ್ತಿ ಹೊಟ್ಟೆ ತುಂಬಾ ಅನ್ನೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅಂಥದ್ದಕ್ಕೆ ಒಂದು ಅದ್ಭುತವಾದಂತ ಪರಿಹಾರ. ಹತ್ತಿರದಲ್ಲಿ ಎಲ್ಲಿಯಾದ್ರೂ ಶನೇಶ್ವರ ದೇವಸ್ಥಾನ ಇದ್ದರೆ ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದ ದಿನ ತಪ್ಪದೆ ಒಂದಷ್ಟು ಎಳ್ಳು, ಒಂದು ಅರ್ಧ ಕೆಜಿ ಎಳ್ಳು, ಒಂದು ಅರ್ಧ ಕೆಜಿ ಎಣ್ಣೆ, ಒಂದೆರಡು ತಟ್ಟೆ, 2 ಲೋಟ, 2 ಸ್ಪೂನು, 2 ಬಟ್ಟಲು, ಇಷ್ಟನ್ನ ಸೇರಿಸಿ ಯಾರಾದ್ರೂ ಬಡವರಿಗೆ, ನಿರ್ಗತಿಕರಿಗೆ, ಭಿಕ್ಷುಕರಿಗೆ, ವೃದ್ಧರಿಗೆ ಕೊಟ್ಟು ಬಿಡಿ. ಇದನ್ನ ಒಂದು 8 ಶನಿವಾರ ಮಾಡಿ ನೋಡಿ. ಆ ನಿತ್ಯ ಒಪ್ಪತ್ತು ಊಟದ ದಾರಿದ್ರ್ಯದ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಗುರುಗಳೇ. ಹೊಟ್ಟೆ ತುಂಬಾ ತಿನ್ಲಿಲ್ಲ ಅಂದ್ರು ಬೊಕ್ಸೆ ಊಟ ಶಿವ ಕೊಟ್ಟಿದ್ದಾನೆ ಗುರುಗಳೇ, ಚೆನ್ನಾಗಿದ್ದೀವಿ ಅಂತ ನೀವೇ ಹೇಳ್ತೀರಾ. ಒಳ್ಳೇದಾಗ್ಲಿ.